Hi friends, welcome back PreethiRam YouTube channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಫಸ್ಟ್ ಡೇ ನವರಾತ್ರಿದು, ಇವತ್ತು ಯೆಲ್ಲೋ ಕಲರು. ಸೊ ಅದಕ್ಕೆ ಯೆಲ್ಲೋ ಕಲರ್ ಸ್ಯಾರಿನ ಉಟ್ಕೊಂಡಿದ್ದೀನಿ. ಸೊ ಇದೇ ಫಸ್ಟ್ ವರ್ಷ ನಾನು ಈ ಥರ ಡೈಲಿ ಕಲರ್ಸ್ ಒಂದೊಂದು ಒಂದೊಂದು ಕಲರ್ಸ್ ಹಾಕೊಳ್ಳೋಣ ಅಂತ ಇದ್ದೀನಿ. ಸೊ 9 ದಿನ 9 ಕಲರ್ ಇದೆ. ಸೊ ಫಸ್ಟ್ ಡೇ ಬಂದು ಯೆಲ್ಲೋ ಕಲರು. ಸೊ ಅದಕ್ಕೆ ಯೆಲ್ಲೋ ಕಲರ್ ಸೀರೆ ಉಟ್ಕೊಂಡಿದ್ದೀನಿ. ಸೊ ಮತ್ತೊಮ್ಮೆ ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಮನೇಲೂ ಎಲ್ಲ ಬೆಳಗ್ಗೆನೆ ಪೂಜೆ ಮಾಡಿದ್ದೆ. ಎಲ್ಲ ಪೂಜೆ ಮುಗಿಸ್ಬಿಟ್ಟು ಇವಾಗ ಆಹಾರ ಮೇಳಕ್ಕೆ ಬಂದಿದ್ದೀವಿ. ಬೆಳಗ್ಗೆ ಬೆಳಗ್ಗೆ ಅಂದರೆ ಫಸ್ಟ್ ಡೇನೇ ಬಂದಿದ್ದೀನಿ. ಯಾಕಂದರೆ ರಾತ್ರಿ ಹೊತ್ತು ಏನೂ ತೋರ್ಸೋಕ್ಕಾಗಲ್ಲ, ತುಂಬ ಅಂದರೆ ತುಂಬಾ ರಶ್ ಇದೆ. ಇವಾಗಲೇ ಪಾರ್ಕಿಂಗು ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡಿ, ತೋರಿಸ್ತೀನಿ ಯಾವ ಕಡೆಯಿಂದ ಬಂದ್ವಿ ನಾವು ಅಂತ. ಸೊ ನೋಡಿ, ಅಲ್ಲಿ ಇರೋದು ಸರ್ಕಲ್ಲು. ಸೊ ಆಹಾರ ಮೇಳ ಇರೋದು ಈ ಕಡೆ. ನೋಡಿ, ಇಲ್ಲೂ ಪಾರ್ಕಿಂಗ್ ಇಲ್ಲ, ಈ ಕಡೆನೂ ಪಾರ್ಕಿಂಗ್ ಇಲ್ಲ, ಸೊ ಆ ಕಡೆನೂ ಪಾರ್ಕಿಂಗ್ ಇಲ್ಲ. ಆ ಕಡೆ ಪಾರ್ಕಿಂಗು ಅಂತ ಹೇಳಿದ್ರೆ ನಾವೊಂದು ಕಾಲೇಜ್ಗೆ ನೋಡಿ ಪಾರ್ಕಿಂಗ್ಗೆ ದಾರಿ ಅಂತ ತೋರಿಸ್ತಿದ್ದಾರೆ. ಸೊ ನಮ್ಮ ಜೊತೆ ಅನ್ಸಿಕಾ ಅವರಿದ್ದಾರೆ, ಮತ್ತೆ ನಮ್ಮ ಪಿಟ್ಟು ಪಿಟ್ಟು ಬೈ ಕೌಶಿಕ್ ಅವರಿದ್ದಾರೆ. ಸೊ ಬನ್ನಿ, ಏನೇನಿದೆ ತೋರಿಸ್ತೀನಿ ಆಹಾರ ಮೇಳದಲ್ಲಿ. ಸೊ ಇದು ಮಹಾರಾಜ ಗ್ರೌಂಡ್ ಅಲ್ಲಿ ನಡೀತಾ ಇರೋದು. ಈ ಸತಿ ಮಹಾರಾಜ ಗ್ರೌಂಡ್ ಅಲ್ಲಿ ಇಟ್ಟಿದ್ದಾರೆ ಆಹಾರ ಮೇಳನ. ಆಲ್ರೆಡಿ ಜನ ನೋಡಿ ಎಷ್ಟೊಂದ್ ಜನ ಇದಾರೆ, ಹಾಗೆ ಆಗ್ಲೇ ಇದ್ದಾರೆ, ಇನ್ನ ರೆಡಿ ಮಾಡೋದ್ ಮಾಡ್ತಿದ್ದಾರೆ. ಓಪನ್ ಆಗ್ತಾ ಇದೆ ಇವಾಗೆಲ್ಲ. ನಾವು ಜಲ್ದಿ ಏನಕ್ಕೆ ಬಂದ್ವಿ ಅಂದ್ರೆ ನಿಮ್ಗೆಲ್ಲರಿಗೂ ಒಂದು ಹೆಲ್ಪ್ ಆಗ್ಲಿ ಅಂತ ತೋರ್ಸಕ್ ಬಂದಿದೀವಿ. ರಾತ್ರಿ ಹೊತ್ತಾಗಲ್ಲ, ಅದಕ್ಕೆ. ಇನ್ನ ಏನು ಕರೆಕ್ಟಾಗಿ ಓಪನ್ ಆಗಿಲ್ಲ ನೋಡು.
ಕೆಲವೇ ಕೆಲವು ನಿಮಿಷಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸರ್ ಅವರು ಆಗಮಿಸಿದ್ದಾರೆ.
ನೀವು ನೋಡ್ಕೊಂಡು ಹೋಗೋಣವಾ? ಇನ್ನೇನು ಮುಖ್ಯಮಂತ್ರಿಗಳು ಬರ್ತಾರಂತೆ. ಒಟ್ಟು 108 ಆಹಾರ ಮಳಿಗೆಗಳು ಇದೆಯಂತೆ. ಆ ಕಡೆ ನಾನ್ ವೆಜ್ಜು, ಈ ಕಡೆ ವೆಜ್ಜು. ಸೊ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ, ನೋಡ್ಬೇಕು. ಕೆಲವೇ ನಿಮಿಷಗಳಲ್ಲಿ CM ಕೂಡ ಬರ್ತಾರಂತೆ. ಸೊ ಅವರ ಭಾಷಣ ಕೂಡ ನೋಡೋಣ. ನೋಡ್ಕೊಂಡು ಅವ್ರು ಓಪನಿಂಗ್ ಮಾಡಕ್ ಬಂದಿದ್ದಾರೆ. ಓಪನಿಂಗ್ ಮಾಡೋಕ್ಕಿಂತ ಮುಂಚೆ ನಾನು ಬಂದಿದ್ದೀನಿ. ಸೊ ಇನ್ನ ಓಪನ್ ಆಗಿಲ್ಲ ಏನುವೆ, ಎಲ್ಲ ಇವಾಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸೊ ಪಾರಂಪರಿಕವಾದ ಇದೇನು ಪುಳಿಯೋಗರೆ, ಮೇಲ್ಕೋಟೆ ಪುಳಿಯೋಗರೆ ಅದೊಂದು ಸಿಗುತ್ತೆ, ಐಸ್ ಕ್ರೀಮ್ ಸಿಗುತ್ತೆ, ಕಬ್ಬಿನ ಹಾಲು ಸಿಗುತ್ತೆ. ಏನ್ ತಿಂತೀಯಪ್ಪ?
Ice cream, ice cream, ice cream.
Biryani. So ಎಲ್ಲ ರೆಡಿ ಆಗ್ತಿದೆ. ನಾವು ಭಾಷಣ ನೋಡೋಣ, CM ಬರ್ತಾರಂತೆ. ಸೊ ಬನ್ನಿ ಹೋಗೋಣ.
ಕಪ್ಪಗ ಹೋಗಿದ್ದೀನಿ ಸ್ವಲ್ಪ.
ಅಯ್ಯೋ ಕಪ್ಪೆ ಎಲ್ಲ ಕಪ್ಪಲ್ಲ, ಬ್ರೌನಿ ನಾನು ಅದು.
ಬ್ರೌನಿ ನಾನು.
ಎಲ್ಲಿ ಎಲ್ಲ ರೆಡಿ ಮಾಡಿ ಡೊಳ್ಳು ಕುಣಿತದವರೆಲ್ಲ ಆಲ್ರೆಡಿ ರೆಡಿ ಆಗಿದ್ದಾರೆ. ಜನ ಏನ್ ಜಾಸ್ತಿ ಇಲ್ಲ. ಸೊ CM ಇನ್ನೇನು ಆಗಮಿಸ್ತಾ ಇದ್ದಾರೆ. ಸೊ ನಮ್ದು ಲಕ್ಕಿ, ನಾನು ಫಸ್ಟ್ ಟೈಮ್ CM ನ ಹತ್ರದಿಂದ ನೋಡ್ತಾ ಇದ್ದೀನಿ. ಮತ್ತೆ ವ್ಲಾಗಲ್ಲೂ CM ಅವ್ರು, ನಮ್ಮ ವ್ಲಾಗಲ್ಲಿ CM ಅವ್ರು ಬರ್ತಿದ್ದಾರೆ. ಸೊ ನಮ್ಗೆ ಖುಷಿ. ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಏ ಬೇರೆ ಯೂಟ್ಯೂಬರ್ಸ್ ಎಲ್ಲ ಬಂದಿರ್ತಾರೆ ನೋಡ್ರು, ಹುಡುಕ್ರು. ಅಮ್ಮೋ ಸೊ ನೋಡಿ, ಡೊಳ್ಳು ಕುಣಿತದವರೆಲ್ಲ ರೆಡಿ ಆಗಿದ್ದಾರೆ. ಕಾಲೇಜ್ ಗರ್ಲ್ಸ್ ಅಂಡ್ ಬಾಯ್ಸ್ ಇದ್ದಾರೆ. ಸುಮಾರು ಜನ ಇದ್ದಾರೆ ಅಷ್ಟೇ, ಜಾಸ್ತಿ ಜನ ಇಲ್ಲ.
ನಮ್ಮ ಮುಖ್ಯಮಂತ್ರಿಗಳು ಶ್ರೀಯುತ ಸಿದ್ದರಾಮಯ್ಯನವರು ನಮ್ಮ ರಾಜ್ಯ ಸರ್ಕಾರದ ಜನಪ್ರಿಯ ಮುಖ್ಯಮಂತ್ರಿಗಳು ಶ್ರೀಯುತ ಸಿದ್ದರಾಮಯ್ಯನವರು ಆಗಮಿಸ್ತಾ ಇದ್ದಾರೆ.
ಮಾನ್ಯ ಮುಖ್ಯಮಂತ್ರಿಗಳ ಆಗಮನ ಆಗ್ತದೆ, ತಮ್ಮೆಲ್ಲರೂ ಚಪ್ಪಾಳೆ ಬರಲಿ.
ಹೆಮ್ಮೆಯ ದಸರಾ ಮಹೋತ್ಸವ ಕರ್ನಾಟಕ ರಾಜ್ಯ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದೀಗ ವೇದಿಕೆಗೆ ಆಗಮಿಸಿದ್ದಾರೆ. ಮೊದಲಿಗೆ ನಾಡಗಿ ದೀಪ ಬೆಳಗೋದ್ರ ಮೂಲಕ ಉದ್ಘಾಟನೆ ಆಗ್ತಾ ಇದೆ. ಕನ್ನಡ ನಾಡಿನ ಜನಪ್ರಿಯ ಮುಖ್ಯಮಂತ್ರಿಗಳು, ಮೂಲತಃ ಇದೇ ಮೈಸೂರು ಜಿಲ್ಲೆಯವರಾದಂತಹ ಪ್ರೀತಿಯ ನಾಯಕರು ಶ್ರೀಯುತ ಸಿದ್ದರಾಮಯ್ಯನವರು ತಮ್ಮ ಅಮೃತ ಹಸ್ತದಲ್ಲಿ 2024ನೇ ಸಾಲಿನ ವಿಶ್ವವಿಖ್ಯಾತ ನಾಡ ಹಬ್ಬ ದಸರಾ ಮಹೋತ್ಸವವನ್ನ ಜ್ಯೋತಿ ಬೆಳಗೋತ್ಸವದ ಮೂಲಕ ಉದ್ಘಾಟಿಸ್ತಾ ಇದ್ದಾರೆ. ಒಂದು ಜೋರಾದ ಚಪ್ಪಾಳೆ ಬರಲಿ ಎಲ್ಲರೂ.
ಶುಚಿಯೊಂದಿಗೆ ಕೈ ರುಚಿ ಸವಿಯುವ ಹಬ್ಬವನ್ನ ಉದ್ಘಾಟನೆಗೊಳಿಸ್ತಾ ಇದ್ದಾರೆ. ಜ್ಯೋತಿ ಪ್ರಜ್ವಲಿಸುವ ಮೂಲಕ ಆಹಾರ ಮೇಳ ಉದ್ಘಾಟನೆಯನ್ನು ಗೊಳಿಸ್ತಾ ಇದ್ದಾರೆ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳು, ಜೊತೆಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ.
ಆಹಾರ ಮತ್ತು ನಾಗರಿಕ ಸಚಿವರಾಗಿರುವಂತಹ ಸನ್ಮಾನ್ಯ ಶ್ರೀ KH Muniyappa sir ಅವರು.
ಸಾಕು,
ಡೊಳ್ಳು.
ಉದ್ಘಾಟನೆ ಇವತ್ತು ಚಾಮುಂಡಿ ಬೆಟ್ಟದ ಮೇಲಿರ್ತಕ್ಕಂಥ ಚಾಮುಂಡೇಶ್ವರಿ ಸನ್ನದಿನಲ್ಲಿ ಖ್ಯಾತ ಸಾಹಿತಿ ಹಂಪ ನಾಗರಾಜ ಅವರಿಂದ ಉದ್ಘಾಟನೆ ಆಗಿದೆ. ಇವತ್ತಿನಿಂದ 9 ದಿನಗಳ ಕಾಲ ನವರಾತ್ರಿ ಹಬ್ಬ ನಡೀತದೆ. 10ನೇ ದಿನ ವಿಜಯದಶಮಿ ನಡೀತದೆ. ನಮ್ಮ ಉದ್ದೇಶ ಈ ಸಾರಿ ಅದ್ಧೂರಿಯಾಗಿ ದಸರಾ ಮಾಡಬೇಕು, ಜೊತೆಗೆ ಜನರ ಹಬ್ಬವಾಗಿ ಮಾಡಬೇಕು ಅಂತಕ್ಕಂಥದ್ದು ಉದ್ದೇಶ. ಹೆಚ್ಚು ಹೆಚ್ಚು ಜನರು ಪಾಲ್ಗೊಳ್ಳಬೇಕು. ಈ ನಾಡ ಹಬ್ಬ, ಈ ಮಹೋತ್ಸವ ನಾವೇನ್ ಮಾಡ್ತಾ ಇದ್ದೀವಿ, ಇದರ ಸಂಕೇತ ಏನಪ್ಪಾ ಅಂತಂದ್ರೆ ಶಿಷ್ಟರ ರಕ್ಷಣೆ, ದುಷ್ಟರ ಸಂಹಾರ. ದುಷ್ಟರಿಗೆ ಶಿಕ್ಷೆ, ಶಿಷ್ಟರಿಗೆ ರಕ್ಷಣೆ ಕೊಡ್ತಕ್ಕಂಥ ಹಬ್ಬ ಇದು. ಹಿಂದೆ ರಾಜ ಮಹಾರಾಜರುಗಳು ಅವರು ವಿಜಯೋತ್ಸವ ಆಚರಣೆ ಮಾಡ್ಲಿಕ್ಕೋಸ್ಕರ ಮಾಡ್ತಾ ಇದ್ರು. ಈಗ ಪ್ರಜಾ ಸರ್ಕಾರ ಬಂದ ಮೇಲೆ ಜನರ ಹಬ್ಬವಾಗಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಇವತ್ತು ದೇಶ ವಿದೇಶಗಳಿಂದ ಲಕ್ಷಾಂತರ ಜನ ದಸರಾ ಮಹೋತ್ಸವವನ್ನು ವೀಕ್ಷಿಸಲಿಕ್ಕೆ ಬರ್ತಾ ಇದ್ದಾರೆ. ಈಗ ಮಹದೇವಪ್ಪನವರ ಜಿಲ್ಲಾ ಉಸ್ತುವಾರಿ ಸಚಿವರು ಅವರ ನೇತೃತ್ವದಲ್ಲಿ ಈ ವರ್ಷ ಬಹಳ ಅದ್ಧೂರಿಯಾಗಿ ನಡೀತದೆ. ಅದ್ಧೂರಿಯಾಗಿ ನಡೆಯೋದು ಅಂತಂದ್ರೆ ನೀವೆಲ್ಲ ಹೆಚ್ಚು ಜನ ಪಾಲ್ಗೊಳ್ಳುವಿಕೆ ಮಾಡೋದ್ರಿಂದ, ಇದನ್ನು ನೀವೆಲ್ಲ ಆನಂದ ಪಡೋದ್ರಿಂದ, ಖುಷಿ ಪಡೋದ್ರಿಂದ ಸಾರ್ಥಕ ಆಗ್ತದೆ. ಅವರು ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡ್ತಾರೆ. ನಾವು ಹೋದ್ಮೇಲೆ ಅವರು ಮಾತಾಡ್ತಾರೆ. ಅವರು ಈ ಆಹಾರ ಮಾಡೋದ್ರ ಬಗ್ಗೆ ಅನೇಕ ವಿಚಾರಗಳನ್ನ ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾರೆ. ಆಗ್ಬೋದಾ? ಮುನಿಯಪ್ಪನವರೇ ಮಾತಾಡಿ ಈಗ.
ಕೊಡಿ ಕೊಡಿ ಕೊಡಿ. ಮುನಿಯಪ್ಪನವ್ರು ಮಾತಾಡಿ ಆಹಾರದ ಐಟಮ್ಗಳೆಲ್ಲ ಹೇಳ್ತಾರೆ. ನೀವು ಯಾರು ತಪ್ಪಿಸ್ಕೊಂಡ್ರೆ ಪ್ರತಿದಿನ ಮನೆಯಲ್ಲಿ ಅಡುಗೆ ಮಾಡದೆ ಬೆಳಿಗ್ಗೆ ಬ್ರೇಕ್ಫಾಸ್ಟು, ಲಂಚು, ಡಿನ್ನರ್ ಎಲ್ಲರೂ ಇಲ್ಲೇ ಬಂದ್ ಮಾಡಿ.
ಫ್ರೀ ಕೊಡ್ತೀರಾ ಸರ್?
ಕರ್ನಾಟಕ ರಾಜ್ಯ
ಪಾಪ ಇದೆ ವಿಡಿಯೋ ಕಡಿಮೆ ಇರ್ತಾರೆ.
ದಾಸೋಹದಲ್ಲಿ ಮೊದಲನೇ ಸ್ಥಾನದಲ್ಲಿದೆ. 7 ಕೋಟಿ ಜನಸಂಖ್ಯೆಯಲ್ಲಿ 4.5 ಕೋಟಿಗೆ ಇವತ್ತು ದಾಸೋಹ ಕೊಡ್ತಾ ಇದೆ. ಒಟ್ಟಲ್ಲಿ ಸುಮಾರು 7 ಕೋಟಿ ಜನದಲ್ಲಿ 4.5 ಕೋಟಿ ಜನಕ್ಕೆ ಇವತ್ತು ನಾವು BPL APL ಕಾರ್ಡನ್ನು ಕೊಟ್ಟಿದ್ದೇವೆ. ಅದರ ಮುಖಾಂತರ ಎಲ್ಲರಿಗೂ ಕೂಡ ನಾವು
ಸೊ ನಾವಿವಾಗ ಮುಳ್ಬಾಗ್ಲು ದೋಸೆ ಪಾಯಿಂಟ್ ಬಂದಿದ್ದೀವಿ, ಟೇಸ್ಟ್ ನೋಡೋಣ ಅಂತ ಬನ್ನಿ. ಮುಳ್ಬಾಗ್ಲು ದೋಸೆ ಟೇಸ್ಟ್ ಮಾಡೋಣ ಬನ್ನಿ. ಗಮ್ಮಂತೈತೆ.
ಆಮೇಲೆ ರೋಸ್ಟ್ ಮಾಡಿದ್ದಾರೆ. ಹೌದು, ಬೆಣ್ಣೆ
ತಿನ್ನು ತಿನ್ನೆ.
ಕರಿಬೇವು
ಇಲ್ಲಿ ನೋಡಿ ತುಪ್ಪ, ಆಲೂಗಡ್ಡೆ ಪಲ್ಯ,
ತುಪ್ಪ ಜಲೆ ಜಲೆ ಕಳ್ದೋಗ್ಬಿಟ್ರು ನಮ್ಮಮ್ಮ.
ಸಕ್ಕತ್ತಾಗಿದೆ. ನಾನು ಫಸ್ಟ್ ಟೈಮ್ ತಿಂತಾ ಇರೋದು ಮುಳಬಾಗ್ಲು ದೋಸೆ, ತುಂಬಾ ಚೆನ್ನಾಗಿದೆ. ಎಷ್ಟನೇ ಕೌಂಟ್ರ್ ಗೊತ್ತಾ ಇದು?
71
7 ಅಲ್ಲ, ಕೌಂಟ್ರ್ ನಂಬರ್
071. ಹ್ಞೂ, 071 072.
ರೆಡಿ ಮಾಡ್ತಾ ಇದ್ದಾರೆ. ಒಬ್ಬೊಬ್ರ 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 ಓಪನ್ ಮಾಡ್ತಾ ಇದ್ದಾರೆ. ಬಟ್ ಟೇಸ್ಟ್ ನೋಡೋರು ನೋಡ್ತಾ ಇದ್ದಾರೆ, ಕಾಲೇಜ್ ಹುಡುಗರು.
ಹಾಗೇನೆ ಇದೇ ಸಂದರ್ಭದಲ್ಲಿ
ಅದು ಇವಾಗ ಇರ್ತಾವೆಲ್ಲ.
ಧನ್ಯವಾದಗಳನ್ನು ನಾವು ಅರ್ಪಿಸೋಣ, ವಂದನಾರ್ಪಣೆಗಳನ್ನ ಸಲ್ಲಿಸೋಣ. ಮೊದಲಿಗೆ ಶ್ರೀಯುತ ರಘುನಂದನ್ ರವರು, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರು.
ಇದೊಂದು ಕೊಡಿ.
ಸರ್
ತಮಗೆ ನೆನಪಿನ ಕಾಣಿಕೆಯನ್ನ ನೀಡಿ ಗೌರವಿಸ್ತಾ ಇದ್ದಾರೆ. ಪತ್ರಿಕಾ ಮಿತ್ರರಿಗೆ, ಮಾಧ್ಯಮ ವರ್ಗದವರಿಗೆ ಕೂಡ ನಮ್ಮ ಇಲಾಖೆಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.
ಡೋನಟ್ ತಗೊಂಡಿದ್ದಾಳೆ ಹನ್ಸಿಕಾ.
ಮಾಡೋಣ ಬನ್ನಿ ಗೈಸ್.
ಹಾಗೂ ಆಗಮಿಸಿರುವಂತಹ ಎಲ್ಲ ಆತ್ಮೀಯರಿಗೆ, ಬಂಧುಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ಸಂಗೀತದ ಸುದೆಯನ್ನು ಆಡಿಸಿರುವಂತಹ ವಸಿಷ್ಠ ಗಾನದ ತಂಡದವರಿಗೆ ಎಲ್ರಿಗೂ ಡಾಕ್ಟರ್ ಸುಮಂತ್ ವಸಿಷ್ಠ ಹಾಗೂ
ಬಿಸಿ ಬಿಸಿ ಚೆನ್ನಾಗಿದೆ.
ನೋಡಿ, ಇನ್ನ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ.
ಎಲ್ಲ ಅವರ ಸಂಗಡಿಗರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಮಶ್ರೂಮ್ ಬೈಟ್
ಈ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ಎಲ್ಲವನ್ನ ಇವೆಂಟ್ ಅನ್ನ ಮಾಡಿಕೊಟ್ಟಂತ ಮತ್ತೊಮ್ಮೆ ಇವೆಂಟ್ ಮ್ಯಾನೇಜ್ಮೆಂಟ್ ಅವರಿಗೆ ಧನ್ಯವಾದಗಳು.
ಇವಾಗಂತೂ ಮಶ್ರೂಮ್ ಅಂತೂ ತುಂಬಾನೇ ಫೇಮಸ್ ಆಗ್ಬಿಟ್ಟಿದೆ.
ಹಾಗೆ ನಮ್ಮ ಸೌಂಡ್ ಆಪರೇಟರ್ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಯಾಕಂದ್ರೆ
ನಾನ್ CM ನೋಡೋದ್ರಿಂದ ಖುಷಿ ಬದಲು ಹನ್ಸಿಕಂಗೆ ತೋರಿಸ್ದೆ ಅಂತ ನನಗೆ ತುಂಬಾನೇ ಖುಷಿ ಆಯ್ತು. ಸೊ ನನಗೂ ಗೊತ್ತಿರ್ಲಿಲ್ಲ ಈ ಟೈಮ್ಗೆ ಕರೆಕ್ಟಾಗಿ ಬರ್ತಾರೆ ಅವರು ಓಪನಿಂಗಿಗೆ ಅಂತ. ನನ್ನ ಟೈಮಿಂಗ್ಸ್ ಗೊತ್ತಿರ್ಲಿಲ್ಲ. ನಾನು ವ್ಲಾಗ್ ಮಾಡೋಣ ಅಂತ ಮಾಮೂಲಿಯಾಗಿ ಬಂದೆ. ಸೊ ಅವರು ಇದೇ ಸೇಮ್ ಟೈಮ್ಗೆ ಬರ್ತಾರೆ ಅಂತ ನನಗೆ ಗೊತ್ತಿರ್ಲಿಲ್ಲ. ಸೊ ತುಂಬಾನೇ ಖುಷಿ ಆಯ್ತು. ನಿಮಗೆಲ್ಲರಿಗೂ ಹೇಗೆ ಅನ್ನಿಸ್ತು ಕಮೆಂಟ್ಸ್ ಮುಖಾಂತರ ತಿಳಿಸಿ. CM ಬರ್ತಾರೆ ಅಂತ ನಮಗೆ ಇನ್ಫಾರ್ಮು ಗೊತ್ತಿರಲಿಲ್ಲ, ನನಗೇನು ಅಷ್ಟು ಐಡಿಯಾ ಇರಲಿಲ್ಲ. ಆ್ಯಕ್ಚುಲಿ ಫಸ್ಟ್ ಹೋಗ್ಬಿಟ್ಟು ವಿಡಿಯೋ ವ್ಲಾಗ್ ಮಾಡ್ಕೊಂಡು ಬಂದ್ಬಿಡೋಣ, ಆಮೇಲೆ ಸಾಯಂಕಾಲ ರಾತ್ರಿ ಡೀಟೇಲ್ಸ್ ಆಗಿ ತೋರ್ಸೋಕ್ಕಾಗಲ್ಲ ಅಂತ ನಾನು ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕೆ ಅಂತ ಬಂದೆ. ಸೊ ತುಂಬಾ ಖುಷಿ ಆಯಿತು. ಏನ್ ಅನ್ನಿಸ್ತಮ್ಮ ನಿನಗೆ CM ನಾನು ನೋಡಿ?
ತುಂಬಾ ಖುಷಿ ಆಯ್ತು. ಎಲ್ಲ ಇವ್ರು ಬರ್ತಾರೆ ಅಂತ, CM ಬರ್ತಾರೆ ಅಂತ.
CM ಬರ್ತಾರೆ ಅಂತ
ಆಮೇಲೆ ನಾನು ಯಾರನ್ನೂ CM ನ ನೋಡಿರ್ಲಿಲ್ಲ.
ಯಾರನ್ನೂ ನೋಡಿರ್ಲಿಲ್ಲ.
ಫಸ್ಟ್ ಟೈಮು CM ಹತ್ರದಿಂದ, ಅದು ಹತ್ರದಿಂದ ನೋಡ್ತಿರೋದು ಖುಷಿ ಆಯ್ತು ತುಂಬಾ.
ಸೊ ನಮಗೂ ತುಂಬ ಖುಷಿ ಆಯಿತು. ಇನ್ನ ಕೆಲಸಗಳು ನಡೀತಾ ಇದೆ. ಸೊ ಆದಷ್ಟು ತೋರಿಸ್ತೀನಿ. ಇವಾಗ ನಾನ್ ವೆಜ್ ಕಡೆ ಬಂದಿದ್ದೀನಿ. ಇಲ್ಲ ನಾನ್ ವೆಜ್ ಹೊಸಕೋಟೆ ದಮ್ ಬಿರಿಯಾನಿ, ಏನೇನೋ ಬಿರಿಯಾನಿಗಳೆಲ್ಲ ಇದೆ. ಸೊ ನೋಡಿ, ಇನ್ನ ಕೆಲಸಗಳು ನಡೀತಾ ಇದೆ. ಇದೇನೋ ಕೃಷಿ ಬಗ್ಗೆ ಮಾಡ್ತಾರಂತೆ ಮಧ್ಯ ಪ್ಲೇಸಲ್ಲಿ.
ಮಕ್ಳಿಗೆ ಆಟ ಆಡೋದೆಲ್ಲ ಇದೆ. ಸೊ ಎಲ್ಲ ಪೊಲೀಸರು ಇವಾಗ ಹೋಗ್ತಿದ್ದಾರೆ. CM ಹೋದ ತಕ್ಷಣನೇ ಅವರು ಹೋಗ್ತಿದ್ದಾರೆ. ಸೊ ಫಸ್ಟು 1ನೇ ನಂಬರಿಂದ ಸ್ಟಾರ್ಟು ಏನಂತಂದರೆ, ಇಲ್ಲಿಂದ 1ನೇ ನಂಬರ್ ಸ್ಟಾರ್ಟು. ಬ್ಯಾಂಬೂ ಬಿರಿಯಾನಿಯಿಂದ 1 2 3 4 5 6 7 8 ಈ ಥರ ಇಲ್ಲಿಂದ ಸ್ಟಾರ್ಟ್ ಆಗಿ ಫುಲ್ಲು ಆ ಗ್ರೌಂಡ್ ಫುಲ್ಲು ಕೂಡ ಇಲ್ಲಿ ತನಕನೂ ಇದೆ. ಸ್ಟಾರ್ಟಿಂಗ್ ನಾನು ವೆಜ್ಜಿಂದ ಶುರು ಮಾಡೋದಲ್ಲ, ಸೊ ಅಲ್ಲಿ ತನಕನೂ ಇದೆ. ಅಂತೂ ತುಂಬ ಅಂದರೆ ತುಂಬ ದೊಡ್ಡದಾಗಿ ಮಾಡಿದ್ದಾರೆ. ಈ ಪ್ರತಿ ವರ್ಷ ಮಾಡ್ತಾ ಇದ್ದಿದ್ದೆಲ್ಲ ಪ್ರತಿ ವರ್ಷನೂ ತುಂಬ ಅಂದರೆ ತುಂಬಾ ಇಕ್ಕಟ್ಟಾಗ್ಬಿಡ್ತಿತ್ತು. ಇಲ್ಲಿ ಯುವ ದಸರಾ ನಡೀತಿತ್ತು ವರ್ಷ ವರ್ಷ. ಇವಾಗ ಯುವ ದಸರಾನ ತಗೊಂಡೋಗಿ ಉತ್ತಮ ದೇವಸ್ಥಾನ ಗ್ರೌಂಡಲ್ಲಿ ಹಾಕಿದ್ದಾರೆ. ಸೊ ಈ ಗ್ರೌಂಡಲ್ಲಿ ಇವಾಗ ಆಹಾರ ಮೇಳ ನಡೆಸ್ತಿದ್ದಾರೆ. ತುಂಬಾ ಖುಷಿ ಆಗ್ತಿದೆ ಇಷ್ಟು ದೊಡ್ಡ ಆಹಾರ ಮೇಳ ನೋಡೋದಕ್ಕೆ. ಆಮೇಲೆ ಜನಗಳು ಅಷ್ಟು ಕನ್ಫ್ಯೂಸ್ ಆಗಲ್ಲ, ಆಮೇಲೆ ಇಕ್ಕಟ್ಟಾಗಲ್ಲ ಜನಗಳಿಗೆ. ಏನು ಬೇಕು ಅದನ್ನ ತಗೊಂಡು ತಿನ್ಕೊಂಡು ಆರಾಮಾಗಿ ಮನೆಗೆ ಹೋಗ್ಬೋದು. ಇನ್ನೊಂದು ಏನಂತಂದರೆ, ಈ ಯುವ ದಸರಾನ ಉತ್ತಮ್ಮ ದೇವಸ್ಥಾನ, ಚಾಮುಂಡಿ ಬೆಟ್ಟದ ಕೆಳಗಡೆ ಉತ್ತಮ ದೇವಸ್ಥಾನ ಇದೆ. ಸೊ ಅಲ್ಲಿ ಅರೇಂಜ್ಮೆಂಟ್ ಮಾಡಿದ್ದಾರೆ. ತುಂಬಾ ದೂರ ಹೇಳ್ಬೇಕು ಅಂತಂದರೆ, ಸೊ ಹೆಣ್ಮಕ್ಳಿಗೆಲ್ಲ ಸ್ವಲ್ಪ ತೊಂದರೆನೇ ಆಗ್ಬೋದು ಅನ್ಕೋತೀನಿ. ಯಾಕಂದರೆ ಸೇಫ್ ಇರುತ್ತೋ ಇರಲ್ವೋ ಅದಂತೂ ಗೊತ್ತಿಲ್ಲ. ಸೊ ತುಂಬಾ ದೂರ, ನೋಡೋಣ ಹೇಗಿರುತ್ತೆ ಅಂತ.
ಆಹಾರ ಮೇಳ ಉದ್ಘಾಟನಾ ಸಮಾರಂಭ ಎಲ್ಲ ತುಂಬ ಚೆನ್ನಾಗಿತ್ತು. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ do like, share, subscribe PreethiRam YouTube channel. ಇನ್ನು ನಮ್ಮ ಮೈಸೂರಲ್ಲಿ ದಸರಾ ನಡೀತಾ ಇರುತ್ತೆ 9 ದಿವಸ. ಸೊ ಒಳ್ಳೊಳ್ಳೆ ವ್ಲಾಗ್ಸ್ನ ಕೊಡ್ತೀನಿ ಅಂತ ಹೇಳ್ತಾ do like, share, subscribe PreethiRam YouTube channel.